ಹಾಲನೂರು ಲೇಪಾಕ್ಷಿ ರಾಜೀನಾಮೆ ಅಂಗೀಕರಿಸಿದ್ದಕ್ಕೆ ವರಿಷ್ಠರಿಗೆ ಧನ್ಯವಾದ ತಿಳಿಸಿದ ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ಸೈಯದ್ ಸಾದತ್ ಹಾಗೂ ಕಾರ್ಯಕರ್ತರಾದ ರಘುಕುಮಾರ್. ತುಮಕೂರು: ಪಕ್ಷ ವಿರೋಧಿ ಚಟುವಟಿಕೆ ನಡೆಸುತ್ತಿದ್ದ ಹಾಲನೂರು ಲೇಪಾಕ್ಷಿ ವಿರುದ್ಧ ದಾಖಲಾತಿ ಸಮೇತ ಕಳೆದ ವಾರ ಪತ್ರಿಕಾಗೋಷ್ಠಿ ನಡೆಸಿದ ರಾಜೀನಾಮೆಗೆ ಒತ್ತಾಯಿಸಿದರು. ಈ ಮನವಿಗೆ ಸ್ಪಂದಿಸಿದ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು ಹಾಲನೂರು ಲೇಪಾಕ್ಷಿಯವರ ರಾಜೀನಾಮೆಯನ್ನು ಪಡೆದು ಅಂಗೀಕರಿಸಿದ್ದಾರೆ. ಪಕ್ಷ ಯಾವುದೇ ಇರಲಿ, ಆ ಪಕ್ಷ ತಾಯಿ ಇದ್ದ ಹಾಗೆ. ನಾವು ಪ್ರಾಮಾಣಿಕತನ ನಿಷ್ಠೆಯಿಂದ ದಯಮಾಡಿ ದುಡಿದರೆ ಮುಂದೊಂದು ದಿವಸ ಫಲ ಸಿಗುತ್ತದೆ. ಯಾವುದೇ ಕಾರಣಕ್ಕೂ ಗ್ರಾಮಾಂತರ ಕ್ಷೇತ್ರದಲ್ಲಿ ಎಳ್ಳಷ್ಟು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಕಾರ್ಯಕರ್ತರುಗಳು, ಮುಖಂಡರುಗಳು ಯಾರಾದರೂ ಭಾಗಿಯಾದರೆ ಖಂಡಿತ ಸಹಿಸುವುದಿಲ್ಲ. ಕ್ಷೇತ್ರದಲ್ಲಿ ಇದೀಗ ಕಾಂಗ್ರೆಸ್ ಪಕ್ಷ ಬಲವರ್ಧನೆ ಆಗುತ್ತಿದ್ದು, ಅದಕ್ಕೆ ಮುನ್ಸೂಚನೆಯಂತೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 90,000ಕ್ಕೂ ಅಧಿಕ ಮತಗಳನ್ನು ಪಡೆದು ತುಮಕೂರು ಕ್ಷೇತ್ರದ ಮುದ್ದ ಹನುಮೇಗೌಡರ ಗೆಲುವು ನಿಶ್ಚಿತ ಎಂದು ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ಸೈಯದ್ ಸಾದತ್ ಹಾಗೂ ರಘುಕುಮಾರ್ ಅವರು ತಿಳಿಸಿದರು. ವರದಿ ಎಎನ್ ಪೀರ್, ತುಮಕೂರು.
ಹಾಗೆ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಮತ್ತು ನಮ್ಮ ಕೆಪಿಸಿಸಿ ವರಿಷ್ಠರಾದ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಮತ್ತು ಪಕ್ಷದ ವರಿಷ್ಠರಾದ ಸಿದ್ದರಾಮಯ್ಯ ಸಾಹೇಬರು, ಪಕ್ಷದ ಮುಖಂಡರುಗಳು ಮತ್ತು ನಮ್ಮ ಜಿಲ್ಲಾ ಮಟ್ಟದ ನಾಯಕರು, ಜಿಲ್ಲಾಧ್ಯಕ್ಷರಿಗೆ ಧನ್ಯವಾದಗಳು ತಿಳಿಸ್ತೀನಿ. ಆ ಪಕ್ಷದಿಂದ ಲೇಪಾಕ್ಷಿ ಅವರು ಉಚ್ಚಾಟನೆ ಮಾಡಿದ್ದು ನಮಗೆ ಒಂದು ಸಂತೋಷ ಆಗಿದೆ ಮತ್ತು ಪಕ್ಷ ಉಚ್ಚಾಟನೆ ಮಾಡಿ ನಾವು ಸ್ವಾಗತ ಕೊಡ್ತೀವಿ. ಹಾಗೆ ಪಕ್ಷದಲ್ಲಿ ಯಾರೇ ಪಕ್ಷ ವಿರುದ್ಧ ಚಟುವಟಿಕೆಗಳು ಮಾಡಿದ್ರು ನಾವು ಹೋರಾಟಕ್ಕೆ ನಾವು ಯಾವಾಗಲೂ ಸಿದ್ಧವಾಗಿರ್ತೇವೆ. ನಮಗೆ ಪಕ್ಷ ಮುಖ್ಯ ಅಷ್ಟೇ, ವ್ಯಕ್ತಿ ಮುಖ್ಯ ಏನಿಲ್ಲ. ಪಕ್ಷಕ್ಕೆ ಯಾರು ಬಂದರು ಪಕ್ಷಕ್ಕೆ ಬರ್ತಾರೆ, ಹೋಗ್ತಾರೆ. ಬಟ್ ಪಕ್ಷದಲ್ಲಿ ಪಕ್ಷನೇ ಮುಖ್ಯ ಹೊರತು ವ್ಯಕ್ತಿ ಮುಖ್ಯ ಅಲ್ಲ ಪಕ್ಷಕ್ಕೆ. ಪಕ್ಷಕ್ಕೆ ವ್ಯಕ್ತಿ ಮುಖ್ಯ ಅಲ್ಲ, ಪಕ್ಷನೇ ಮುಖ್ಯ. ಪಕ್ಷ ವಿರೋಧಿ ಚಟುವಟಿಕೆ ಯಾರೇ ಮಾಡಿರಲಿ, ನಾವು ಹೋರಾಟ ಮಾಡೋಕ್ಕೆ ಯಾವಾಗಲೂ ಸದಾ ಸಿದ್ಧವಾಗಿರ್ತೀವಿ ಗ್ರಾಮಾಂತರ ಕ್ಷೇತ್ರದಲ್ಲಿ. ಈ ಹಿಂದೆ ಲೇಪಾಕ್ಷಿ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದರು. ಈಗ ಎಲ್ಲ ಜಿಲ್ಲಾಧ್ಯಕ್ಷರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ಗೌರಿಶಂಕರ್ ಅವ್ರ ಗಮನಕ್ಕೂ ತಂದಿದ್ವಿ. ಅವರು ಒಂದು ಅವಕಾಶ ಕೊಡೋಣ ಅಂತ ಬಿಟ್ಟು ಕೊಟ್ಟಿದ್ರು. ಒಂದು ತಿಂಗಳು ಸುಮ್ಮನಿದ್ರು. ಆಮೇಲೆ ಪಕ್ಷದಲ್ಲಿ ಈಗ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಘೋಷಣೆ ಆಗಿದೆ ಮತ್ತು ಪಕ್ಷದ ಅಭ್ಯರ್ಥಿಯೂ ಸಹ ಪಕ್ಷದಿಂದ ಘೋಷಣೆ, ಅಧಿಕೃತ ಘೋಷಣೆ ಆಗಿದ್ರು ಸಹ ಪಕ್ಷ ಪರ ಪ್ರಚಾರ ಮಾಡ್ತಾ ಇರೋದು ಕಂಡು ಬಂದಿದ್ದು. ಪಕ್ಷ ಜಿಲ್ಲಾಧ್ಯಕ್ಷರಿಗೂ ಮತ್ತು ಕೆಪಿಸಿ ಅಧ್ಯಕ್ಷರ ಗಮನಕ್ಕೂ ಸಹ ತಂದಾಗ ಅವರು ಉಚ್ಚಾಟನೆ ಮಾಡಬೇಕು ಅಂತ ಡಿಸಿಸಿ ಅಧ್ಯಕ್ಷರಿಗೆ ಗಮನಕ್ಕೆ ತಂದು, ಅಲ್ಲಿಂದ ಡಿಸಿಸಿ ಅಧ್ಯಕ್ಷರು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಚಂದ್ರಶೇಖರ್ ಗೌಡರವರು ವಜಾ ಮಾಡಿದ್ದಾರೆ. ಮತ್ತು ಪಕ್ಷದ ಯಾವುದೇ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಚಟುವಟಿಕೆಗಳಲ್ಲಿ ಭಾಗವಹಿ ಮಾಡ್ಕೊಬಾರ್ದು ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡಿದ್ವಿ ಅಂತ ಘೋಷಣೆಯೂ ಸಹ ಮಾಡಿದ್ದಾರೆ. ಹಾಗೆ ಈ ಪಕ್ಷ ವಿರೋಧ ಚಟುವಟಿಕೆ ಯಾರೇ ಮಾಡಿರಲಿ, ಅವ್ರ ಪರ ನಾವು ಹೋರಾಟ ಮಾಡ್ತೀವಿ, ಸದಾ ಸಿದ್ಧವಾಗಿರ್ತೀವಿ. ಆಮೇಲೆ ಗ್ರಾಮಾಂತರದಲ್ಲಿ ಒಂದು ಕಾಂಗ್ರೆಸ್ಸು ಒಂದು ಹೆಸರಿದೆ, ಒಳ್ಳೆಯ ಹೆಸರಿದೆ. ಮುದ್ದಹನುಮೇಗೌಡ 2014ರಲ್ಲಿ ಬಂದಾಗಲೂ 49,000 50,000 ಓಟ್ ತಗೊಂಡಿದ್ರು. ಈ ಸರಿ ನಾವು ಹೋರಾಟ ಮಾಡಿದ್ದೀವಿ, ಚುನಾವಣೆ ಸಂಘಟನೆ ಮಾಡಿ ಚುನಾವಣೆ ಮಾಡಿದ್ವಿ. ಈ ಸರಿ ನಾವು ಎಲ್ಲ ಗೆಲ್ಲೋ ಲಕ್ಷಣ ಇದೆ. ಮತ್ತು ಈಗ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ನಡೀತಾ ಇದೆ 3ನೇ ತಾರೀಕು. ಆ ಚುನಾವಣೆಯಲ್ಲೂ ಸಹ ನಾವು ಗೆಲ್ತೀವಿ, ಗೆಲ್ಲೋ ವಿಶ್ವಾಸ ನಮಗಿದೆ, ನಾವು ಗೆಲ್ತೀವಿ.
ಅಂದರೆ ನಮ್ಮ ಮನವಿ ಈಡೇರಿದೆ. ನಾವು ಏನು ನಮ್ಮ ವರಿಷ್ಠರಲ್ಲಿ ಮನವಿ ಮಾಡಿದ್ವಿ, ಆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಂಥ ಲೇಪಾಕ್ಷಿ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿದ್ವಿ. ಕ್ರಮ ತಗೊಂಡಿದ್ರೆ ಆ ಕ್ರಮ ತಗೊಂಡಿರೋದನ್ನ ಪ್ರತಿಭಟನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ನಮ್ಮ ವರಿಷ್ಠರ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಅವರು ಪಕ್ಷದ ಕಾರ್ಯಕರ್ತರ ಒಂದು ಅಭಿಪ್ರಾಯಕ್ಕೆ ಮನ್ನಣೆ ಕೊಟ್ಟಿರೋದು ನಮಗೆ ಬಹಳ ಖುಷಿ ತಂದಿದೆ. ಶ್ರೀನಿವಾಸ್ ಅವರು ಭಾಳ ಗೆಲುವು ಪಡೆಯುವಂಥ ಒಂದು ಭಾಳ ಅನುಕೂಲಕರ ವಾತಾವರಣ ಇದೆ. ಯಾಕೆಂದರೆ ಎಲ್ಲ ಒಂದು ಪ್ರಜ್ಞಾವಂತ ಶಿಕ್ಷಕರು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಮತ್ತು ಏನು ಜನಪರ ಕಾರ್ಯಕ್ರಮಗಳನ್ನೆಲ್ಲ ನೋಡಿ ಇವತ್ತು ಪಕ್ಷದ ಪರವಾಗಿ ಮತ ಚಲಾಯಿಸೋಕ್ಕೆ ಎಲ್ಲ ಶಿಕ್ಷಕರು ಕೂಡ ಒಂದು ಇಚ್ಛೆ ಪಟ್ಟಿರೋದ್ರಿಂದ, ಮತ್ತು ಜೊತೆಗೆ ಶಿಕ್ಷಕರ ಏನೇ ಸಮಸ್ಯೆಗಳನ್ನೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರ ಸ್ಪಂದಿಸಿ ಅವರ ಸಮಸ್ಯೆಗಳು ಬಗೆಹರಿಸ್ತಾ ಇರೋದ್ರಿಂದ ಎಲ್ಲ ಶಿಕ್ಷಕರು ಕೂಡ ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡ್ತಾ ಮತ ಚಲಾಯಿಸ್ತಾರೆ ಅನ್ನೋದು ನಮಗೂ ಕೂಡ ಒಂದು ಖುಷಿ ವಿಷಯ. ಜೊತೆಗೆ ನಾವು ಕೂಡ ನಮ್ಮ ಭಾಗದಲ್ಲಿ ಯಾರು ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಶಿಕ್ಷಕರುಗಳಲ್ಲಿ ನಮ್ಮ ಡಿ.ಟಿ. ಶ್ರೀನಿವಾಸ್ ಅವ್ರ ಪರವಾಗಿ ನಾವು ಕೂಡ ಪ್ರಚಾರ ಕಾರ್ಯ ಮಾಡ್ತಾ ಇದ್ದೀವಿ ಮತ್ತು ಅವ್ರ ಗೆಲುವಿಗಾಗಿ ನಾವು ಕೂಡ ಹೋರಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ವರಿಷ್ಠರು ಈ ಪಕ್ಷ ವಿರೋಧಿ ಅಂತ ಮಾಡಿದಂಥ ಲೇಪಾಕ್ಷಿ ಅವ್ರನ್ನ ಹೊರಹಾಕಿರೋದು ಕೂಡ ನಮ್ಮ ಪಕ್ಷಕ್ಕೆ ಒಂದು ರೀತಿ ಬಲ. ಯಾಕೆಂದರೆ ಪಕ್ಷದಲ್ಲಿ ಇದ್ಕೊಂಡು ತೊಂದರೆ ಆಗ್ತಿತ್ತು, ಮುಜುಗರನೂ ಆಗ್ತಾಯಿತ್ತು ನಮಗೆ. ಈಗ ಅವರು ಇಲ್ಲಿಂದ ನಮ್ಮ ಪಕ್ಷದಿಂದ ಆಚೆ ಹೋಗಿರೋದು ಕೂಡ ನಮಗೆ ಬಲ ಬಂದಿದೆ. ಅಷ್ಟು ಹೇಳೋಕ್ಕೆ ಇಷ್ಟ.